ವಿಧಾನ ಪರಿಷತ್ ಕಲಾಪದಲ್ಲಿ ಇಂದು ಸದನ ಆರಂಭವಾಗುತ್ತಿದ್ದಂತೆ ಸಭಾಧ್ಯಕ್ಷ ಬಸವರಾಜ ಹೊರಟ್ಟಿಯವರು ರಾಜ್ಯಪಾಲರ ಭಾಷಣಕ್ಕೆ ವಂದನಾರ್ಪಣೆ ಸಲ್ಲಿಸಲು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಉತ್ತರಿಸಲು ಸೂಚಿಸಿದರು.
ಸಾಮಾಜಿಕ ಅಸಮಾನತೆ ಇದೆಯಲ್ಲ,
ಸದನದಲ್ಲಿ ಸುದೀರ್ಘ ಉತ್ತರ ನೀಡಿದ ಸಿದ್ದರಾಮಯ್ಯ, ರಾಜ್ಯಪಾಲರು ತಮ್ಮ ಸರ್ಕಾರದ ಕಾರ್ಯಕ್ರಮಗಳನ್ನು ಗಮನಿಸಿ ಭಾಷಣ ಮಾಡಿದ್ದಾರೆ. ಈ ಮೂಲಕ ಸರ್ಕಾರದ ನಿಲುವುಗಳನ್ನು ಜನರ ಮುಂದಿಟ್ಟಿದ್ದಾರೆ. ಆದರೆ ಬಿಜೆಪಿ ಸದಸ್ಯರು ರಾಜ್ಯಪಾಲರಿಂದ ಸುಳ್ಳು ಹೇಳಿಸಿದ್ದಾರೆ ಎಂದು ದೂರುತ್ತಿರುವುದು ಖಂಡನೀಯ ಎಂದರು. ರಾಜ್ಯಪಾಲರ ಭಾಷಣ ಕುರಿತ ಕನ್ನಡದ ವಿವಿಧ ಪತ್ರಿಕೆಗಳ ಸಂಪಾದಕೀಯದ ಬಗ್ಗೆ ಪ್ರಸ್ತಾಪಿಸಿದ ಮುಖ್ಯಮಂತ್ರಿ, ರಾಜ್ಯಪಾಲರ ಭಾಷಣವನ್ನು ವಿರೋಧ ಪಕ್ಷಗಳು ಖಂಡಿಸಿದ್ದು ಆಕ್ಷೇಪಾರ್ಹ ಎಂದರು. ದೇಶದಲ್ಲಿ ಅಸಮಾನತೆಯನ್ನು ತೊಡೆದುಹಾಕಬೇಕಾದ ಅಗತ್ಯವಿದೆ. ಈ ಬಗ್ಗೆ ಡಾ ಬಿಆರ್ ಅಂಬೇಡ್ಕರ್ ಅವರು ಅಂದೇ ಎಚ್ಚರಿಕೆ ನೀಡಿದ್ದರು. ಆದರೂ ಅಸಮಾನತೆ ಜಾರಿಯಲ್ಲಿದೆ. ದೇಶದ ಪ್ರತಿಯೊಬ್ಬರೂ ಸಾಮಾಜಿಕ ಮತ್ತು ಆರ್ಥಿಕವಾಗಿ ಸಮಾನರಾಗಬೇಕು ಎಂದರು. ಈ ವೇಳೆ ಮಧ್ಯ ಪ್ರವೇಶಿಸಿದ ಬಿಜೆಪಿ ಸದಸ್ಯ ರವಿಕುಮಾರ್, ನಿಮ್ಮಿಂದ ಸಮಾನತೆ ಸಾಧ್ಯವಾಗುವುದಿಲ್ಲ ಎಂದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ದೊರೆಯಬೇಕಿದ್ದ ತೆರಿಗೆ ಹಣ ಸಂಪೂರ್ಣವಾಗಿ ನೀಡಿಲ್ಲ ಎಂದರು. ಇದಕ್ಕೆ ಪ್ರತಿಪಕ್ಷ ಸದಸ್ಯರು ಆಕ್ಷೇಪ ವ್ಯಕ್ತಪಡಿಸಿ ಗದ್ದಲ ಉಂಟು ಮಾಡಿದರು.
ಕಡಿಮೆ ಆಗಿದೆ. ಬಜೆಟ್ ಸೈಜ್ ಮಾತ್ರ ಜಾಸ್ತಿ ಆಗಿದೆ, ಆದ್ರೆ ನಮಗೆ ಬರ್ತಕ್ಕಂಥ ಡೆವಲ್ಯೂಷನ್ ಕಡಿಮೆ ಆಗಿದೆ. ಇದು ಅನ್ಯಾಯನ ನ್ಯಾಯನ? ಇದನ್ನ ಪ್ರತಿಭಟಿಸಿದ್ರೆ narendra modi ಅವರು ಹೇಳ್ತಾರೆ, ದೇಶ ವಿಭಜನೆ ಮಾಡ್ತಕ್ಕಂಥ ಪ್ರಯತ್ನ ಇದು, ದೇಶ ವಿಭಜನೆ ಮಾಡ್ತಕ್ಕಂಥ ಪ್ರಯತ್ನ. ಆ?
ಕೂತ್ಕೊಳ್ರಿ, ಕೂತ್ಕೊಳ್ರಿ ಅಲ್ಲಿ, ಕೂತ್ಕೊಳ್ರಿ ಅಲ್ಲಿ.
ಯಾರು ಹೇಳಿದ್ರಿ?
ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ನಿಮ್ಗೆ?
ಅಲ್ಲ, ಏನ್ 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 ಮಾತಾಡ್ಬೇಕು?
ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ನಿಮ್ಗೆ ಮಾತಾಡೋಕೆ?
ಮಾತಾಡಿದ್ರೆ ತಪ್ಪ ಉಂಟಾ?
ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ನಿಮ್ಗೆ?
ಮಾತಾಡಿದ್ರೆ ತಪ್ಪುಂಟೇನ್ರಿ? ಮಾತಾಡ್ರಿ ನೀವು, ಮಾತಾಡ್ರಿ.
ಹಾ, ಯಾರು ಕೊಟ್ಟಿದ್ದಾರೆ ಪರ್ಮಿಷನ್ ಮಾತಾಡೋದಕ್ಕೆ?
ನೀವೆಲ್ಲ ಕೂತ್ಕೊಳ್ಳಿ, ಚಂದ ನೋಡಿ. ಎದ್ದಿಲ್ರಿ ಅವ್ರ ಪರವಾಗಿ.
ಸಭಾಪತಿಗಳೇ,
ಹಾಗಲ್ಲ ಸರ್, ಈಗ
ನಾಲ್ಕು ಒಂದ್ ನಿಮಿಷ
ಅವರು ಫೈನಾನ್ಸ್ ಮಿನಿಸ್ಟರ್ ಹೌದು, ಮುಖ್ಯಮಂತ್ರಿಗಳಿದ್ರು ಉತ್ತರ ಕೊಡ್ಲಿ. ಈ ಟ್ಯಾಕ್ಸ್ ಡೆವಲ್ಯೂಷನ್ ಏನಿದೆ ನಿರ್ಧಾರ ಎಲ್ಲಾಯ್ತು?
ಅದನ್ನೆಲ್ಲ ಆಮೇಲೆ ಡಿಸ್ಕಸ್, ಕ್ಲಾರಿಫಿಕೇಶನ್ ಕೇಳ್ರಪ್ಪ, ಅವ್ರು ಮಾತಾಡಕ್ ಬಿಡಿ.
ಒಂದ ನಿಮಿಷ, ಒಂದ ನಾನ್ ಸಮಯ ತಗೊಳಲ್ಲ, ಸಮಯ ತಗೊಳಲ್ಲ, ನಾನು ಹೇಳ್ತೀನಿ, ನಾನು ಹೇಳ್ತೇನೆ, ನಾನೇನು ಹೆಚ್ಚು ಸಮಯ ತಗೊಳಲ್ಲ.
ನೀವು ಪೂರ್ತಿ ಹೇಳೋದು ಕೇಳಿಸ್ಕೋಬೇಕು ನೀವು. ಇಲ್ಲ ಇಲ್ಲ, ಕ್ಲಾರಿಫಿಕೇಶನ್ ನೀವು ಕೇಳ್ರಿ, ಕೇಶವ
ಒಂದ್ ಒಂದ್ ನಿಮಿಷ
ಟ್ಯಾಕ್ಸ್ ಡೆವಲ್ಯೂಷನ್ ಒಂದ ನಿಮಿಷ, ಪ್ರಕಾಶ್ ಒಂದೇ ನಿಮಿಷ ಇರ್ರಿ, ಒಂದೇ ನಿಮಿಷ, ಜಸ್ಟ್ ಒನ್ ಮಿನಿಟ್, ಭಾಷಣ ಇಲ್ಲ, ಆಮೇಲೆ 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 ಮಾತು, ನಾನು ಒಂದೇ ಮಾತು ಹೇಳಿ, ಒಂದೇ ಮಾತು.
ಪ್ರಸಾದ್ ಕೇಳಲಿ. ಆದ್ರೆ ಮಧ್ಯ ಮಧ್ಯದಲ್ಲಿ ಇದು ಒಳ್ಳೇದಲ್ಲ, ಇದು ಕೆಟ್ಟ ಪರಂಪರೆ. ಇದು ಮುಖ್ಯಮಂತ್ರಿಗಳು ಹೇಳೋದಕ್ಕೂ ಬಿಡಲ್ಲ ಅಂದ್ರೆ ಇದು ಕೆಟ್ಟ ಪರಂಪರೆ, ನಾವು ಒಪ್ಪೋದಿಲ್ಲ. ಬರೀ ನೀವ್ ಹೇಳಿದ್ರೆ ಕೇಳ್ಬೇಕಾಗಿಲ್ಲ, ಬರೀ ನೀವ್ ಹೇಳಿದ್ರೆ ಕೇಳ್ಬೇಕಾಗಿಲ್ಲ.
ಮಾಡುದು ಇವ್ರ, ನಾವು ಗಲಾಟೆ ಮಾಡ್ಬೋದು ಹಾಗಾದ್ರೆ?
ಸಭಾಪತಿಗಳು ನೀವು ಟೈಮ್
ನಾವು ವಿರೋಧ
ಹಾ,
ಕೊಟ್ಟಿದ್ದೀರಾ, ನಾನು ಹೆಚ್ಚು ಸಮಯ ತಗೊಳ್ಳಲ್ಲ, ಒಂದು ಮಾತು ಹೇಳಿ ನಾನು ಆಮೇಲೆ
ಪಕ್ಷಕ್ಕೆ ಅವಕಾಶಗಳೇ ಇಲ್ವಾ?
ಬರೀ ಇವ್ರು ಹೇಳಿದ್ರೆ ಕೇಳ್ಬೇಕಂದ್ರೆ ಆಗೋದಿಲ್ಲ.
ತೆಗೆದುಕೊಳ್ತೇನೆ. ಕೊಡಲ್ಲ ಬಿಡಿ, ಅದರ ಪ್ರಶ್ನೆ ಇಲ್ಲ ಬಿಡಿ. ಸಭಾಪತಿಗಳೇ, ಈ ಟ್ಯಾಕ್ಸ್ ಡೆವಲ್ಯೂಷನ್ ಈ
ರವಿ
ಇದಕ್ಕೂ ಮುನ್ನ ಬೆಂಗಳೂರಿನ ಶಿಕ್ಷಕರ ಕ್ಷೇತ್ರದಿಂದ ವಿಧಾನ ಪರಿಷತ್ಗೆ ಆಯ್ಕೆಯಾಗಿರುವ ಪುಟ್ಟಣ್ಣ ಅವರು ಪ್ರಮಾಣವಚನ ಸ್ವೀಕರಿಸಿದರು.
ನಾಮನಿರ್ದೇಶನ ಹೊಂದಿದವನಾಗಿ ವಿಧಿದ್ವಾರ ಸ್ಥಾಪಿತವಾದ ಭಾರತದ ಸಂವಿಧಾನದ ವಿಷಯದಲ್ಲಿ ಶ್ರದ್ಧೆಯಿಂದಲೂ ನಿಷ್ಠೆಯಿಂದಲೂ ಕೂಡಿರುತ್ತೇನೆಂದು, ನಾನು ಭಾರತದ ಪರಮಾಧಿಕಾರವನ್ನು ಮತ್ತು ಸಮಗ್ರತೆಯನ್ನು ಸಮರ್ಥಿಸುತ್ತೇನೆಂದು, ನಾನು ಈಗ ಕೈಗೊಳ್ಳಲಿರುವ ಕರ್ತವ್ಯವನ್ನು ಶ್ರದ್ಧಾಪೂರ್ವಕವಾಗಿ ನಿರ್ವಹಿಸುತ್ತೇನೆಂದು ಭಗವಂತನ ಹೆಸರಿನ ಮೇಲೆ ಪ್ರಮಾಣ ಮಾಡುತ್ತೇನೆ. ಸತ್ಯನಿಷ್ಠೆಯಿಂದ ಪ್ರತಿಜ್ಞೆ ಮಾಡುತ್ತೇನೆ.